ಸೂಲಿಬೆಲೆ ರಸ್ತೆಯ ಕೋಟೆ ಭಾಗದಲ್ಲಿ ಇರುವ ಶ್ರೀ ಖಿಲ್ಲೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹಮ್ಮಿಕೊಂಡಿದ್ದ 22ನೇ ವರ್ಷದ ಹನುಮ ಜಯಂತಿ ಕಾರ್ಯಕ್ರಮದಲ್ಲಿ ಮಾಜಿ ಸಂಸದರು, ಮಾಜಿ ಸಚಿವರಾದ ಬಿಎನ್ ಬಚ್ಚೇಗೌಡರು ಪಾಲ್ಗೊಂಡು ವಿಶೇಷ ಪೂಜೆ ಸಲ್ಲಿಸಿ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಮಾಡಿದ್ದಾರೆ. ಬಳಿಕ ಮಾತನಾಡಿದ ಅವರು, ಈ ದೇವಸ್ಥಾನ ಸುಮಾರು 400 ವರ್ಷಗಳ ಇತಿಹಾಸ ಇರುವಂತಹ ಚೋಳರ ಕಾಲದ ದೇವಸ್ಥಾನ ಇದಾಗಿದ್ದು ಸಣ್ಣ ಗುಡಿಯಂತೆ ಇತ್ತು. ಆದರೆ ಕಳೆದ 22 ವರ್ಷಗಳ ಹಿಂದೆ ನಾನು ಶಾಸಕನಾಗಿ ಸಚಿವನಾಗಿದ್ದಾಗ ಇಲ್ಲಿನ ಮುಖಂಡರು ಮನವಿ ಸಲ್ಲಿಸಿದ ತಕ್ಷಣ ಇದನ್ನ ಜೀರ್ಣೋದ್ಧಾರ ಮಾಡಿದ್ದೇನೆ. ಅಂದಿನಿಂದ ಇಲ್ಲಿಯವರೆಗೂ ಅದ್ದೂರಿಯಾಗಿ ಹನುಮ ಜಯಂತಿಯನ್ನ ಮುನಿನಯನಪ್ಪ ಅವರ ಕುಟುಂಬದಿಂದ ವಿ ವಿಜಯಕುಮಾರ ಅವರು ನಡೆಸಿಕೊಂಡು ಬರುತ್ತಿದ್ದಾರೆ. ಅವರ ಕುಟುಂಬಕ್ಕೆ ದೇವರು ಇನ್ನಷ್ಟು ಸೇವೆ ಮಾಡುವ ಶಕ್ತಿ ನೀಡಲಿ ಎಂದರು.
ನಮ್ಮ ಹೊಸಕೋಟೆ ಪಟ್ಟಣದಲ್ಲಿ ಖಿಲ್ಲೆ ಆಂಜನೇಯ ಸ್ವಾಮಿ ಅಂತೇಳಿ ಇವತ್ತು ರಾಷ್ಟ್ರಾದ್ಯಂತ ಎಲ್ಲ ಕಡೆ ಆಂಜನೇಯ ಸ್ವಾಮಿ ಪೂಜೆ ಇವತ್ತು ವಿಶೇಷವಾಗಿ ನಡೆಯುವಂಥದ್ದು ತಮಗೆಲ್ಲ ಗೊತ್ತಿದೆ. ಇಲ್ಲಿ ಸುಮಾರು 400 ವರ್ಷಗಳಿಗೂ ಮೇಲ್ಪಟ್ಟು, ಅಂದರೆ ಪಕ್ಕದಲ್ಲೇ ಅವಿಮುಕ್ತೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಇದು ಚೋಳರ ಕಾಲದ ಪ್ರತಿಷ್ಠೆ. ಇದು ಚೋಳರ ಕಾಲದಲ್ಲಿ ಆದಂಥ ಒಂದು ಪ್ರತಿಷ್ಠೆ. ಇದೇ ಕೋಟೆಯಲ್ಲಿ ವರದರಾಜ ಸ್ವಾಮಿ ದೇವಸ್ಥಾನ ಇದೆ. ಅದೇ ರೀತಿ ಪಕ್ಕದಲ್ಲೇ ವಿಠೋಬ ದೇವಸ್ಥಾನ ಇದೆ. ಮತ್ತು ಹೊಸಕೋಟೆ ಪಟ್ಟಣದಲ್ಲಿ ಭಾಳಷ್ಟು ಒಳ್ಳೆಯ ದೇವಸ್ಥಾನಗಳು, ದೇವರ ಪೂಜೆ ವಿಶೇಷವಾಗಿದೆ. ಅಂಥದ್ರಲ್ಲಿ ಇವತ್ತು ನಮ್ಮ 22ನೇ ವರ್ಷದ ವಾರ್ಷಿಕೋತ್ಸವ ಇವತ್ತು ಕೋಟೆ ಇಲ್ಲಿ ಇರ್ತಕ್ಕಂಥ ನಮ್ಮ ವಿಜಯಕುಮಾರು ಮತ್ತು ಇವರು
ಮುನ್ನಯ್ಯನಪ್ಪ ಕುಟುಂಬದ ಮುನ್ನಂಜಪ್ಪ
ಮುನ್ನಂಜಪ್ಪನವರು ಮತ್ತು ಎಲ್ಲ ಭಕ್ತಾದಿಗಳು ಈ ಒಂದು ಖಿಲ್ಲೆ ಆಂಜನೇಯ ಸ್ವಾಮಿ ಸೇರಿದಂಥ ಎಲ್ಲ ಮುಖಂಡರುಗಳು ಇವತ್ತು ಈ ಕಾರ್ಯವನ್ನು ಮಾಡಿದ್ದಾರೆ.
ಎಲ್ಲ
ರಾಷ್ಟ್ರಾದ್ಯಂತ ಈ ಕಾರ್ಯ ನಡೀತಾ ಇದೆ. ಇವತ್ತು ಆಂಜನೇಯ ಸ್ವಾಮಿ ಶ್ರೀರಾಮನ ಪರಮ ಭಕ್ತರು. ರಾಮಾಯಣದಲ್ಲಿ ಬರುವಂಥ ಆಂಜನೇಯ ಸ್ವಾಮಿ ತಮಗೆಲ್ಲ ಗೊತ್ತೇ ಇರುವಂಥದ್ದು. ಶ್ರೀರಾಮಚಂದ್ರನ ದೇವಸ್ಥಾನ ಮತ್ತು ಆಂಜನೇಯ ಸ್ವಾಮಿ ದೇವಸ್ಥಾನ ಎಲ್ಲ ಕಡೆ ಪೂಜಾ ಕಾರ್ಯಗಳು ನಿರಂತರವಾಗಿ ನಡೆಯುವಂಥದ್ದು ವರ್ಷದಲ್ಲಿ. ಅದೇ ರೀತಿ ಇವತ್ತು ಇಲ್ಲಿ ಕಾರ್ಯಕ್ರಮ ಆಗಿ ಇವತ್ತು ದೇವರ ಆಂಜನೇಯ ಸ್ವಾಮಿ ಖಿಲ್ಲೆ ಆಂಜನೇಯ ಸ್ವಾಮಿ ಆಶೀರ್ವಾದವನ್ನು ಪಡೆದು ಇವತ್ತು ವಿಶೇಷವಾಗಿ ಇಲ್ಲಿ ಇದರಲ್ಲಿ ಮುಂದೆ ನಿಂತು ಇವತ್ತು ಕೋಟೆಯಲ್ಲಿ ಇವತ್ತು ಏನಿದೆ ಈ ಸಮಾಜದವರು ಮತ್ತು ಬೇರೆಯವರು, ಭಕ್ತಾದಿಗಳು, ದಾನಿಗಳು, ಧರ್ಮದರ್ಶಿಗಳು ಮತ್ತು ಎಲ್ಲರೂ ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ರಿಗೂ ನಾನು ಅಭಿನಂದಿಸ್ತೇನೆ, ಗೌರವ ಸೂಚಿಸ್ತೇನೆ. ಈ ದೇವರು ಶ್ರೀ ಆಂಜನೇಯ ಸ್ವಾಮಿ ಎಲ್ರಿಗೂ ಶಕ್ತಿ ಕೊಡಲಿ ಅಂತೇಳಿ, ಭಕ್ತಿ ಶಕ್ತಿ ಕೊಡಲಿ. ಯಾಕಂದರೆ ಶ್ರೀರಾಮನ ಪರಮ ಭಕ್ತ ಆಂಜನೇಯ ಸ್ವಾಮಿ. ಆ ಪರಮ ಭಕ್ತ ಆಂಜನೇಯ ಸ್ವಾಮಿ ಕಡೆಯವರೆಗೂ ಏನು ಮಾಡ್ದ ಅಂತೇಳಿ ರಾಮಾಯಣದಲ್ಲಿ ಬರುವಂಥ ವಿಷಯ ಹಾಗೆ ಇವತ್ತು ಆಗ್ತಾ ಇದೆ. ಇಲ್ಲಿ ವಿಶೇಷವಾಗಿ ನಮ್ಮ ಮುಖಂಡರುಗಳು ಕೋಟೆ ಈ ಕಾರ್ಯಕ್ರಮವನ್ನು ಪ್ರಸಾದ ವಿನಿಯೋಗ ಮತ್ತು ಭಕ್ತಿ ಎಲ್ಲ ಉದ್ದೇಶದಿಂದ ಈ ಕಾರ್ಯ ಮಾಡಿದ್ದಾರೆ. ಇವತ್ತು ನನ್ನ ಮಗ ಶರತ್ ಬಚ್ಚೇಗೌಡರು ಬರಬೇಕಾಗಿತ್ತು. ಅವರು ಬೆಳಗಾಮಲ್ಲಿ ಅಧಿವೇಶನ ನಡೀತಾ ಇದೆ, ಅಲ್ಲಿದ್ದಾರೆ. ವಿಜಯಕುಮಾರ್ ಅವರು ಇಲ್ಲ ನೀವೇ ಬರಬೇಕು ಬೆಳಗ್ಗೆ ಅಂತೇಳಿದರು. ನಾನು ಯಾವಾಗೂ ಬರ್ತಾನೆ ಇದ್ದೀನಿ, 22 ವರ್ಷದಿಂದ ಬರ್ತಾನೆ ಇದ್ದೀನಿ.
22 ವರ್ಷನೂ ಬಂದಿದ್ದು ಪ್ರತಿ ವರ್ಷ
ಮತ್ತು ಈ ದೇವಸ್ಥಾನ ಜೀರ್ಣೋದ್ಧಾರ ಆಯಿತು.
ಜೀರ್ಣ ತಾವೇ ಮಾಡಿದ್ದು.
ಮೊದಲು ಹಳೇ ದೇವಸ್ಥಾನ ಗುಡಿ ಇತ್ತು. ಇದನ್ನು ಜೀರ್ಣೋದ್ಧಾರ ನಮ್ಮ ಮುನ್ನಂಜಪ್ಪನವರು ಇದನ್ನು ಮಾಡಿ, ಅವರ ಕುಟುಂಬದವರು ಮಾಡಿ ಇವತ್ತು ನಮಗೆಲ್ಲ ಈ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇವತ್ತು ತಾವೇನು ಪತ್ರಿಕಾ ಮಾಧ್ಯಮದವರಿದ್ದೀರಿ, ತಮಗೆ ಅಭಿನಂದಿಸ್ತೀನಿ. ನಮಸ್ಕಾರ.
ಬಳಿಕ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದ ವಿ ವಿಜಯಕುಮಾರ್ ಅವರು ಮಾತನಾಡಿ, ಈ ದೇವಸ್ಥಾನ ಚೋಳರ ಕಾಲದ ಪುರಾತನ ದೇವಸ್ಥಾನವಾಗಿದ್ದು ಒಂದು ಸಣ್ಣ ಗುಡಿಯಂತೆ ಇತ್ತು. ಆದರೆ ಇದನ್ನ ಮಾನ್ಯ ಬಿಎನ್ ಬಚ್ಚೇಗೌಡರು 2022ರಲ್ಲಿ ಶಾಸಕರಾಗಿ ಮಂತ್ರಿಗಳಾಗಿದ್ದಾಗ ನಾವು ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಮನವಿ ಮಾಡಿದ ತಕ್ಷಣ ಅವರ ಅಧ್ಯಕ್ಷತೆಯಲ್ಲಿ ಇದನ್ನ ಜೀರ್ಣೋದ್ಧಾರ ಮಾಡಿ ಹೊಸಕೋಟೆಗೆ ಹನುಮ ಜಯಂತಿ ಎಂದರೆ ಏನು ಎಂಬುದನ್ನ ಬಿಎನ್ ಬಚ್ಚೇಗೌಡರೇ ಮೊದಲಿಗೆ ಪ್ರಾರಂಭ ಮಾಡಿದ್ರು.
ಅಂದಿನಿಂದ ಇಂದಿನವರೆಗೂ ಹೊಸಕೋಟೆ ತಾಲೂಕಿನ ಪ್ರತಿ ಆಂಜನೇಯ ಸ್ವಾಮಿ ದೇವಸ್ಥಾನಗಳಲ್ಲಿ ಹನುಮ ಜಯಂತಿ ಆಚರಣೆ ಮಾಡುತ್ತಿದ್ದಾರೆ ಎಂದರು.
ಈ ದಿನ ಮೊದಲನೇದಾಗಿ ಶ್ರೀ ಹನುಮ ಜಯಂತಿ ಶುಭಾಶಯಗಳು. ಮತ್ತು ಇವತ್ತು ಏನು ನಮ್ಮ ಕೋಟೆಯಲ್ಲಿ ಐತಿಹಾಸಿಕ ಇರುವಂಥ ಕಿರ್ಲೆ ಆಂಜನೇಯ ಸ್ವಾಮಿ ದೇವಸ್ಥಾನ, ಇದು 2002ರಲ್ಲಿ ಮಾನ್ಯ ನಮ್ಮ ಶ್ರೀ ಬಚ್ಚೇಗೌಡರು ಸಾಹೇಬರು ಆ ದಿನ ಶಾಸಕರಾಗಿ ಮಂತ್ರಿಗಳಾಗಿದ್ದರು. ಆ ದಿನ ನಾವು ಆ 2000ನೇ ಇಸ್ವಿನಲ್ಲಿ ಕೇಳಿದಾಗ ನಾನು ಇರ್ತೀನಿ, ನೀವು ಮುಂದೆ ಮಾಡಿ ಅಂತ ನಮ್ಮ ಪೇಟೆ ಮುಖಂಡರ ನೇತೃತ್ವದಲ್ಲಿ 2004-2ರಲ್ಲಿ ಜೀರ್ಣೋದ್ಧಾರ ಆಗಿ ಆ ವರ್ಷದಿಂದನೇ ಈ ಹೊಸಕೋಟೆಯಲ್ಲಿ ಹನುಮ ಜಯಂತಿ ಅಂದರೆ ಮೊದಲನೇದಾಗಿ ಆ ವರ್ಷ ಡಿಸೆಂಬರಲ್ಲಿ ಬಂತು. ಆಗಲೇ ನಾವೆಲ್ಲ ಪ್ರಚಾರ ಮಾಡಿ ಹನುಮ ಜಯಂತಿ ಅಂತ ಪ್ರಾರಂಭ ಮಾಡಿದಾಗಿಂದ ಇವತ್ತು ವಿಶೇಷವಾಗಿ ಈ ಹನುಮ ಜಯಂತಿ ಎಲ್ಲ ನಮ್ಮ ಹೊಸಕೋಟೆ ಟೌನ್ನಲ್ಲಿ ಎಲ್ಲ ಆಂಜನೇಯ ಸ್ವಾಮಿ ದೇವಸ್ಥಾನಗಳಲ್ಲಿ ವಿಶೇಷವಾಗಿ ನಡೀತಾ ಇದೆ. ಇದಕ್ಕೆ ಪ್ರಮುಖವಾಗಿ ನಮ್ಮ ಬಚ್ಚೇಗೌಡರು ಸಾಹೇಬ್ರವರೇ ಈ ದೇವಸ್ಥಾನದ ಬಗ್ಗೆ ಭಾಳ ಕಾಳಜಿ ವಹಿಸಿ ಮತ್ತು ಈ ಕೋಟೆಯಲ್ಲಿರುವಂಥ ಎಲ್ಲ ದೇವಸ್ಥಾನಗಳು, ಮುಂದೆ ಇರುವಂಥ ಅವಿಮುಖೇಶ್ವರ ಸ್ವಾಮಿ ದೇವಸ್ಥಾನ, ಮತ್ತು ಪಕ್ಕದಲ್ಲಿ ನಮ್ಮ ಗಂಗಮ್ಮನ ದೇವಸ್ಥಾನ, ವರದರಾಜ ಸ್ವಾಮಿ ದೇವಸ್ಥಾನ, ಈ ರೀತಿ ಮತ್ತು ಮುಜರಾಯಿಗೆ ಸಂಬಂಧಪಟ್ಟಿದ್ದು.
ನಗರದಲ್ಲಿರ್ತಕ್ಕಂಥ ಇವೆಲ್ಲ ಮುಜರಾಯಿಗೆ ಸೇರಿದ್ದಂಥವು.
ಮೊನ್ನೆ ಇವರ ಒಂದು ಸಮ್ಮುಖದಲ್ಲೇ ಪಾಂಡುರಂಗ ದೇವಸ್ಥಾನ ಒಂದು ಜೀರ್ಣೋದ್ಧಾರ ಆಗಬೇಕು ಅಂತ ಕೇಳ್ಕೊಂಡ್ವಿ, ಅದು ಸಹ ನಡೀತಾ ಇದೆ. ಈ ನಮ್ಮ ಕೋಟೆ ಅಂದರೆ ಇದು ಐತಿಹಾಸಿಕ ಇರುವಂಥ ಕೋಟೆನೇ, ಒರಿಜಿನಲ್ ಕೋಟೆ. ಅದರಿಂದ ಭಾಳ ದೇವಸ್ಥಾನಗಳಿರೋ ಹೊಸಕೋಟೆಯಲ್ಲಿ ಕೋಟೆ ಇರುವಂಥದ್ದು.
ಹೊಸಕೋಟೆ
ಇದು ನಮಗೆ ಈ ಒಂದು ಕಾರ್ಯಗಳೆಲ್ಲ ಮಾಡಬೇಕಂದ್ರೆ ನಾವೆಲ್ಲ ಪುಣ್ಯ ಮಾಡಿದ್ದೀವಿ. ಈ ದಿನ ಸ್ವಾಮಿಗೆ ಬೆಳಿಗ್ಗೆ ಅಭಿಷೇಕ ಆಯಿತು, ನಂತರ ಬೆಣ್ಣೆ ಅಲಂಕಾರ ಆಯಿತು, ಅರ್ಚನೆ ಆಯಿತು. ಅರ್ಚನೆ ಆದಮೇಲೆ ಸ್ವಾಮಿಗೆ ಸಾವಿರಾರು ಸಂಖ್ಯೆ ಮಳೆ ಇದ್ದರೂ ಸಹ ಪ್ರತಿ ವರ್ಷ ಬಂದಂಗೆ ಭಕ್ತಾದಿಗಳು ಬಂದು ಭಾಗವಹಿಸಿ ಭಾಳ ಚೆನ್ನಾಗಿ ಪ್ರಸಾದ ವಿನಿಯೋಗ ನಡೀತಾ ಇದೆ.
ಭಕ್ತಾದಿಗಳು.
ನಿರಂತರವಾಗಿ ರಾತ್ರಿ 11 ಗಂಟೆವರೆಗೂ ಇರ್ತದೆ, ಭಕ್ತಾದಿಗಳು ಬರ್ತಾರೆ. ಇದೆಲ್ಲರಿಗೂ ನಾವು ಈ ಒಂದು ಕಿರ್ಲೆ ಆಂಜನೇಯ ಸ್ವಾಮಿ ಆಶೀರ್ವಾದ ಎಲ್ರಿಗೂ ಇರಲಿ ಅಂತ ಹೇಳಿ ಮಾನ್ಯ ನಮ್ಮ ಬಚ್ಚೇಗೌಡರು ಸಾಹೇಬರು ಪ್ರತಿ ವರ್ಷದಂತೆ ಬಂದಿದ್ದಾರೆ. 22 ವರ್ಷಗಳು ಸತತವಾಗಿ ಬಂದಿದ್ದಾರೆ. ಅವ್ರಿಗೂ ದೇವರು ಆರೋಗ್ಯ ಆಯುಷ್ ಕೊಡಲಿ ಅಂತ, ಅವ್ರ ಕುಟುಂಬದವ್ರು ಬೆಣಗಾನಹಳ್ಳಿ ಅವ್ರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾವು ಕೇಳ್ಕೊಳ್ತಾ thanks ಹೇಳ್ತೀವಿ.
ಈ ಸಂದರ್ಭದಲ್ಲಿ ಉದ್ಯಮಿಗಳಾದ ಬಿವಿ ಬೈರೇಗೌಡರು, ಪಿಎಲ್ಡಿ ಬ್ಯಾಂಕ್ನ ಅಧ್ಯಕ್ಷರಾದ ಎಂಸಿ ವೆಂಕಟರಮಣಪ್ಪ, ಮುನಿನಂಜಪ್ಪ ಸೇರಿದಂತೆ ಇತರೆ ಮುಖಂಡರು ಪೂಜೆಯಲ್ಲಿ ಪಾಲ್ಗೊಂಡಿದ್ದರು.